ನಾನು ನಾಳೆ ಘೋಷಣೆ ಮಾಡ್ತೀವಿ, ಯಾಕಂದ್ರೆ ನಾಳೆ ವಿಪ್ ಜಾರಿಗೆ ಆಗ್ತಾಯಿದೆ, ನಾಳೆ ಘೋಷಣೆ ಮಾಡ್ತೀವಿ. ಈ ಸಿಂಬಲ್ನಿಂದ ಗೆದ್ದಿರ್ತಕ್ಕಂಥ ಪ್ರತಿಯೊಂದು ವ್ಯಕ್ತಿಗೂ ಇವತ್ತು ನಾವೇ ಹೋಗಿ ಅವ್ರ ಮನೆಗೆ ಅಂಟಿಸ್ಬರ್ತೀವಿ. ನಾವು ಸೋಲೋದು ಗೆಲ್ಲೋದು ನೆಕ್ಸ್ಟ್ ಸೆಕೆಂಡ್ರಿ. ಇವತ್ತು ಪಕ್ಷದಲ್ಲಿ ಗೆದ್ದು ಪಕ್ಷ ಸಿಂಬಲ್ ತಗೊಂಡು ಅಯ್ಯ ತಮ್ಮ ಅನ್ಕೊಂಡು ಬುಡ್ ತಗೊಂಡು ಗೆದ್ದಿರ್ತಕ್ಕಂಥ ವ್ಯಕ್ತಿಗಳಿಗೆ ಇವತ್ತೇನು ತಾಯಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸದಸ್ಯರಿಗೆ ತಕ್ಕ ಉತ್ತರ ಕೊಡೋದ್ರೆ ನನ್ನ ಕಾನೂನು ರೀತಿ ನನ್ನ ಧ್ಯೇಯ ಆಗ್ತದೆ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಏನು ಬಂಗಾರಪೇಟೆ, ಕೆ ಜಿ ಎಫ್ ಎಲ್ಲ ಕಡೆ ಪುರಸಭೆ ಮತ್ತು ನಗರಸಭೆ ಚುನಾವಣೆ ಆಯಿತು. ಅಲ್ಲಿ ಸುಮಾರು ಕಡೆ bjp ಸದಸ್ಯರು ಗೈರಾಗುವಂಥದ್ದು, ನಿನ್ನೆ ಚುನಾವಣಾ ಸ್ಪರ್ಧೆಯಲ್ಲಿ jds ಸದಸ್ಯರು ಗೈರಾಗಿದ್ದಾರೆ. ಈಗ ಮುಂದೆ ನಿಮ್ಮ MULBAGAL ಮತ್ತು KOLAR ನಗರಸಭೆ ಚುನಾವಣೆ ಬರ್ತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈಗ ನನಗೆ ಇಪ್ಪತ್ತಾರನೇ ತಾರೀಕು ನಗರಸಭಾ ಎಲೆಕ್ಷನ್ ಇದೆ. ಹಣಾಹಣಿಯಲ್ಲಿ ಮುಂದೋಗ್ತಾ ಇದೆ. ಯಾರು ಹೋಗ್ತಾರೆ ಯಾರು ಇರ್ತಾರೆ ಇನ್ನೂ ಕನ್ಫರ್ಮೇಷನ್ ಇಲ್ಲ. ನೋಡ್ಬೋದು, ನಾನು ಕೂಡ ಶತಪ್ರಯತ್ನವನ್ನು ಮಾಡಿ ಚುಕ್ಕಾಣಿ ಇಡಲಿಕ್ಕೆ ಶತಪ್ರಯತ್ನವನ್ನು ಮಾಡ್ತೀನಿ. ಎಲ್ಲೋ ಒಂದು ಕಡೆ ಒಂದೇ ಕಮ್ಯುನಿಟಿಗೆ ಸೀಮಿತ ಆಗುತ್ತೆ ಅಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಸೊ ಮುಂದಿನ ದಿವಸ ಕೂಡ ನಾಗರಿಕರು ಎಚ್ಚೆತ್ತುಕೊಳ್ತಕ್ಕಂಥ ಸಮಯ ಕೂಡ ಬರ್ತದೆ, ಅದಕ್ಕೂ ಕಾದು ನೋಡೋಣ. Thank you.
Sir, ನಿಮ್ಮ ಅಧ್ಯಕ್ಷರು ಯಾರು ಅಂತ ಏನಾದರೂ ನಿಮ್ಮ ಕಂಟೆಸ್ಟ್ ಅಭ್ಯರ್ಥಿ ಏನಾದ್ರು ಘೋಷಣೆ ಮಾಡೋದು?
ನಾನು ನಾಳೆ ಘೋಷಣೆ ಮಾಡ್ತೀವಿ, ಯಾಕಂದ್ರೆ ನಾಳೆ ವಿಪ್ ಜಾರಿಗೆ ಆಗ್ತಾಯಿದೆ, ನಾಳೆ ಘೋಷಣೆ ಮಾಡ್ತೀವಿ. ಸೊ ವಿಪ್ ಜಾರಿಗೆ ಆದಮೇಲೆ ಹೈಕಮಾಂಡ್ ಯಾರು ಸೂಚನೆ ಮಾಡ್ತಾರೋ ವಿಪ್ ಮುಖಾಂತರವಾಗಿ ನಾವು ಸೂಚನೆ ಮಾಡ್ತೀವಿ. ಈ ಸಿಂಬಲ್ನಿಂದ ಗೆದ್ದಿರ್ತಕ್ಕಂಥ ಪ್ರತಿಯೊಂದು ವ್ಯಕ್ತಿಗೂ ಇವತ್ತು ನಾವೇ ಹೋಗಿ ಅವ್ರ ಮನೆಗೆ ಅಂಟಿಸ್ಬರ್ತೀವಿ, ವಿಪ್ ಜಾರಿಗೆ ಮಾಡ್ತೀವಿ. ಇವತ್ತು ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀವಿ, ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರತಿನಿಧಿಗಳಾಗಿದ್ದೀವಿ. ಈ ಪಕ್ಷ ಪಾಲನೆ ಮಾಡ್ತಕ್ಕಂಥ ಕೆಲವರು, ಪಕ್ಷ ಪಾಲನೆ ಮಾಡ್ತಕ್ಕಂಥ ಕೆಲವರಿಗೆ ಸೂಕ್ತ ಕಾನೂನು ರೀತಿಯಲ್ಲಿ ಉತ್ತರ ಕೊಡೋದೇ ನಮ್ಮ ಧ್ಯೇಯ ಆಗಿದೆ. ನಾವು ಸೋಲೋದು ಗೆಲ್ಲೋದು ನೆಕ್ಸ್ಟ್ ಸೆಕೆಂಡ್ರಿ, ನಾವು ಗೆದ್ದೇ ಗೆಲ್ತೀವಿ ಅದು ಸೆಕೆಂಡ್ರಿ, ನಾವು ಸೋತ ಅದು ಸೆಕೆಂಡ್ರಿ ಆಯ್ತಲ್ವಾ. ಇವತ್ತು ಪಕ್ಷದಲ್ಲಿ ಗೆದ್ದು ಪಕ್ಷ ಸಿಂಬಲ್ ತಗೊಂಡು ಅಯ್ಯ ತಮ್ಮ ಅನ್ಕೊಂಡು ಬುಡ್ ತಗೊಂಡು ಗೆದ್ದಿರ್ತಕ್ಕಂಥ ವ್ಯಕ್ತಿಗಳಿಗೆ ಇವತ್ತೇನು ಪಕ್ಷ ಸಂಘಟನೆ ಮಾಡಿ ಇವತ್ತೇನು ತಾಯಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸದಸ್ಯರಿಗೆ ತಕ್ಕ ಉತ್ತರ ಕೊಡೋದ್ರೆ ನನ್ನ ಕಾನೂನು ರೀತಿ ನನ್ನ ಧ್ಯೇಯ ಆಗ್ತದೆ. ಅದು ಮುಂದಿನ ದಿವಸದಲ್ಲಿ ಅದು ಕಾದು ನೋಡ್ಬೇಕಂತ ನಾನು ಕೇಳ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.